ಹಾಯ್ ಫ್ರೆಂಡ್ಸ್, ಬಜರಂಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಪಾನ್ ಕಾರ್ಡ್ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ, ರೂರಲ್ ಸರ್ವಿಸಿಂದ ಯಾವ ಥರ ಅಪ್ಲಿಕೇಶನ್ ಹಾಕಬೇಕಂತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರಿಗೂ ಸಬ್ಸ್ಕ್ರಿಪ್ಷನ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತಾ, ಈಗ ಪಾನ್ ಕಾರ್ಡ್ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಗೂಗಲ್ ಕ್ರೋಮ್ಗೆ ಹೋಗಿ ನೋಡಿ, ಇಲ್ಲಿ ಗೂಗಲ್ ಕ್ರೋಮಲ್ಲಿ ಇದ್ದೀನಿ ನಾನು. ಇಲ್ಲಿ ಬಂದ್ಬಿಟ್ಟು ರೂರಲ್ ಸರ್ವಿಸ್ ಅಂತ ಟೈಪ್ ಮಾಡಿ, ರೂರಲ್ ಸರ್ವಿಸ್ ಅಂತ ಟೈಪ್ ಮಾಡಿ. ಇಲ್ಲಿ RSK ಸೇವಾ ಕೇಂದ್ರ ಅಂತ ಒಂದು ವೆಬ್ಸೈಟ್ ಇದೆ. ಇದರಲ್ಲಿ ಬಂದ್ಬಿಟ್ಟು ಫಸ್ಟು ಇಲ್ಲಿ ನೋಡಿ, ನಾನು ಎಡ್ಜಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಇಲ್ಲಿ ರಿಜಿಸ್ಟರ್ ಅಂತ ಇದೆ, ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಆಗಿಲ್ದಿರೋ ರಿಜಿಸ್ಟರ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ರಿಜಿಸ್ಟರ್ ಆಗಿರೋದ್ರಿಂದ ಇಲ್ಲಿ ನಾನು ಲಾಗಿನಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ನಮಗೆ ರಿಜಿಸ್ಟರ್ ಆದ ತಕ್ಷಣ ಒಂದು ಲಾಗಿನ್ ID ಕೊಡ್ತಾರೆ. ಇಲ್ಲಿ ಲಾಗಿನ್ ಆಗಿಬಿಟ್ಟು ಇಲ್ಲಿ ಒಂದು ಪಾಸ್ವರ್ಡ್ ಇರುತ್ತೆ, ಪಾಸ್ವರ್ಡ್ ಹಾಕಿ. ನೋಡಿ, ಈ ಥರ ಬರ್ತಿದೆ. ಇಲ್ಲಿ ಬಂದ್ಬಿಟ್ಟು ಪಾನ್ ಕಾರ್ಡ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಮಗೆ ಹೊಸದಾಗಿ ಪಾನ್ ಕಾರ್ಡ್ ಅಥವಾ ತಿದ್ದುಪಡಿ ಅರ್ಜಿ ಸಲ್ಲಿಸುವಾಗ ಯಾವುದೇ ಕಾರಣಕ್ಕೂ ನಾವು ಬೇರೆ ಯಾವುದೇ ಅಡ್ರೆಸ್ಸನ್ನು ಮೆನ್ಷನ್ ಮಾಡೋ ಹಾಗಿಲ್ಲ ಅನ್ನೋದು ಒಂದು ರೂಲ್ಸ್ ಇದೆ. ಅದಕ್ಕೋಸ್ಕರ ಈ ನೋಟಿಫಿಕೇಷನ್ನ ಎಲ್ಲರೂ ಓದ್ಕೊಳ್ಳಿ. ಕಂಪಲ್ಸರಿ ಎಲ್ಲರೂ ಕೂಡ ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆಯೋ ಅದೇ ಥರನೇ ಫಾರಮ್ನ ಫಿಲಪ್ ಮಾಡ್ತಾ ಹೋಗಿ ಅಂತ ಹೇಳ್ತಾ, ಇಲ್ಲಿ ನೋಡಿ, ಕಳೆದು ಹೋದ ಪಾನ್ ಕಾರ್ಡ್ ಇದೆ. ಫಸ್ಟು ವ್ಯಾಲೆಟ್ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 120 ರುಪೀಸ್ ಅಮೌಂಟ್ ಇರುತ್ತೆ. ಇಲ್ಲಿ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಫೋನ್ಪೇ ಮಾಡ್ಕೊಳ್ಳಿ. ಫೋನ್ಪೇನಲ್ಲಿ ಒಂದು UTR number ಅಂತ ಬಂದಿರುತ್ತೆ, ಅದನ್ನು ಇಲ್ಲಿ ಸಬ್ಮಿಟ್ ಮಾಡಿದರೆ ನಿಮಗೆ ವ್ಯಾಲೆಟ್ ರೀಚಾರ್ಜ್ ಕಂಪ್ಲೀಟ್ ಆಗುತ್ತೆ. ಅಲ್ಲಿವರೆಗೂ ಇಲ್ಲಿ ನೋಡಿ, ಇಲ್ಲಿ 0 ಇರುತ್ತೆ. ನೀವು ವ್ಯಾಲೆಟ್ ರೀಚಾರ್ಜ್ ಮಾಡಿದ ತಕ್ಷಣನೇ ಇಲ್ಲಿ 120 ರುಪೀಸ್ ಆ್ಯಡ್ ಆಗುತ್ತೆ. ಇದಾದ ತಕ್ಷಣ ನೀವು ಅಪ್ಲಿಕೇಶನ್ನ ಫಿಲಪ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಇಲ್ಲಿ ತುಂಬ ಸರ್ವಿಸಸ್ ಇದೆ. ಪಾನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಪ್ರಿಂಟೌಟ್ ಕೊಡ್ಬೋದು ನೀವು. ಮತ್ತು ಈ ಪಾನ್ ಕಾರ್ಡ್ ಪ್ರಿಂಟೌಟ್ ಕೊಡ್ಬೋದು. RC card ಕಳೆದೋದ್ರೆ RC card print ಕೂಡ ಕೊಡ್ಬೋದು. ಇದರಲ್ಲಿ ವೋಟರ್ ID ಕಳೆದೋಗಿದ್ರೆ ಕೂಡ ವೋಟರ್ ID ಇಲ್ಲಿ ಪ್ರೊವೈಡ್ ಮಾಡಿ, ವೋಟರ್ ID download ಅಂತ ಇದೆ, ಅದು ಕೂಡ ತಗೋಬೋದು. ಮತ್ತು ಆಧಾರ್ KYC ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ತುಂಬ ಸರ್ವಿಸಸ್ನ ಪ್ರೊವೈಡ್ ಮಾಡಿದ್ದಾರೆ. ಫೋಟೋ ಇದೆ. ಫೋಟೋ ಸೈಜ್ ಅಂದರೆ ನೀವು ಪಾಸ್ಪೋರ್ಟ್ ಫೋಟೋ ಏನಾದರೂ ಪ್ರಿಂಟ್ ಕೊಡಬೇಕು ಅಂದರೆ ಇದರಲ್ಲಿ ಒಂದು ಸಬ್ಮಿಟ್ ಮಾಡಿರೋ ಒಂದು ಫೋಟೋನ full passport size photo print ಬರುತ್ತೆ. ತುಂಬ ಸರ್ವಿಸಸ್ನ ಪ್ರೊವೈಡ್ ಮಾಡಿದ್ದಾರೆ RSK ಅವರು. ಅವ್ರಿಗೆ ತುಂಬ thanks ಹೇಳ್ತಾ, ನಾನು ನಿಮಗೆ ತುಂಬ ಈಸಿಯಾಗಿ ಪಾನ್ ಕಾರ್ಡ್ನ ಅಪ್ಡೇಟ್ ಮಾಡುವಂಥ ಆಪ್ಷನ್ನ RSK ಅವರು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ thanks ಹೇಳ್ತಾ ನಾನು ತುಂಬ ಸೈಬರ್ ಅವ್ರಿಗೆ ಇದು ತುಂಬ ಹೆಲ್ಪ್ ಆಗ್ತಾ ಇದೆ. ನ್ಯೂ ಅಪ್ಲಿಕೇಶನ್ ಇದೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಕರೆಕ್ಷನ್ ಅಂದರೆ ಇಲ್ಲಿ ಕ್ಲಿಕ್, ಕರೆಕ್ಷನ್ ಅಂದ್ರೆ ರೀಪ್ರಿಂಟ್ ಅಂತಂದರೆ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾನು ನ್ಯೂ ಅಪ್ಲಿಕೇಶನ್ ಯಾವ ಥರ ಹಾಕ್ಬೇಕಂತ ತೋರಿಸ್ತಾ ಇದ್ದೀನಿ. ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಮ್ಯಾನ್ಯುವಲ್ ನ್ಯೂ ಪಾನ್ ಕಾರ್ಡ್ ಈ ಥರ ತಗೊಳ್ಳಿ. ಇಲ್ಲಿ ಮೇಲೆ ಬಂದ್ಬಿಟ್ಟು ಇಂಡಿವಿಜುವಲ್ ಅಂತ ಇರುತ್ತೆ, ಅದು ಇಂಡಿವಿಜುವಲ್ ಆಗೇ ಇರಲಿ. ಅಪ್ಲಿಕೆಂಟ್ ನೇಮ್ ಬಂದ್ಬಿಟ್ಟು ಶ್ರೀ, ಶ್ರೀ ಮತ್ತು ಶ್ರೀಮತಿ ಮತ್ತು ಕುಮಾರಿ. ಕುಮಾರಿ ಅಂದರೆ ಮದುವೆ ಆಗದಿರೋರು ಕುಮಾರಿ ಅಂತ ಎಂಟ್ರಿ ಮಾಡಿ. ಶ್ರೀಮತಿ ಅಂತಂತ ಹೇಳ್ಬಿಟ್ರೆ ಮದುವೆ ಆಗಿರೋರಿಗೆ ಶ್ರೀಮತಿ ಅಂತ ಬರುತ್ತೆ. ಶ್ರೀ ಬಂದ್ಬಿಟ್ಟು ಮೇಲ್, ಅಂದರೆ ಜೆಂಟ್ಸ್ ಎಲ್ಲ ಯಾರಿಗೆ ನಾವು ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಮೇಲ್ ಕ್ಯಾಂಡಿಡೇಟ್ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ ನ್ಯೂ ಪಾನ್ ಕಾರ್ಡ್ಗೆ, ಅವ್ರಿಗೆ ಶ್ರೀ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಫಸ್ಟ್ ನೇಮ್ ಮತ್ತು second name, first name, middle and last name. First name ಅಂತಂದರೆ ಒಬ್ಬ ವ್ಯಕ್ತಿಗೆ ಒಂದೇ ನೇಮ್ ಇದ್ದರೆ, ಎಕ್ಸಾಂಪಲ್ ಸವಿತಾ ಅಂತ ಇದ್ದರೆ ಬರೀ ಫಸ್ಟ್ ನೇಮ್, ಇಲ್ಲಿ ಲಾಸ್ಟ್ ನೇಮಲ್ಲಿ ಇಲ್ಲಿ ಮಾತ್ರ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲ ಸವಿತಾ SV ಅಂತ ಇತ್ತು ಅಂದರೆ ಫಸ್ಟ್ ಬಂದ್ಬಿಟ್ಟು ಸವಿತಾ ಅಂತ ಹಾಕ್ಬೇಕಾಗತ್ತೆ. SV ಅಂದರೆ, ಎಸ್ ಅಂದರೆ ಏನು, ಫುಲ್ ಫಾರ್ಮ್ ಅಂದರೆ ಎಸ್ ಅಂದರೆ ಸಾಣಿಕೆರೆ ಅಂತ ಇರುತ್ತೆ, ಎಸ್ ಅಂತ ಹಾಕ್ಬೋದು. ವಿ ಅಂದರೆ ಏನು, ವೀರಣ್ಣ ಅವ್ರ ಫಾದರ್ ನೇಮ್ ಇರುತ್ತೆ. ಈ ಥರ SV ಅಂತ ಇದ್ದರೆ ಆ ಫುಲ್ ಫಾರ್ಮ್ನ ನಾವಿಲ್ಲಿ ಫಸ್ಟು, ಮಿಡಲ್, ಲಾಸ್ಟ್ ನೇಮಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಫಾದರ್ ನೇಮ್ ಕೂಡ ಅದೇ ಥರನೇ, ಅವ್ರದ್ದು ಕೂಡ ಇನ್ಸಿಲ್ ಇತ್ತು ಅಂದರೆ ಫಸ್ಟ್ ಮತ್ತು ಮಿಡಲ್, ಲಾಸ್ಟ್ ನೇಮಲ್ಲಿ ಅದೇ ಆರ್ಡರ್ ವೈಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ನೇಮ್ ಆನ್ ಕಾರ್ಡ್ ಅಂದರೆ ಆಧಾರ್ ಕಾರ್ಡಲ್ಲಿ ಆ್ಯಸ್ ಪರ್ ಏನು ನೇಮ್ ಇರುತ್ತೋ ಅದನ್ನು ನೀವು ಇಲ್ಲಿ ಹಾಕಬೇಕು. ನೆಕ್ಸ್ಟು ಮೇಲ್ ಫೀಮೇಲ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಏನಿದೆ ಆ್ಯಸ್ ಪರ್ ಆಧಾರ್ ಕಾರ್ಡಲ್ಲಿ ಏನಿದೆ ಅದೇ ಥರನೇ ಎಂಟ್ರಿ ಮಾಡಬೇಕಾಗುತ್ತೆ. ಪ್ಲಸ್ ಅವ್ರ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ, ಇಲ್ಲಿ ಆಧಾರ್ ಕಾರ್ಡ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಮೇಲ್ ಇದ್ದರೆ ಇಮೇಲ್ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಆಟೋಮೆಟಿಕ್ ಬರ್ತಾ ಇದೆ, "Please fill address details as per Aadhaar card." ಯಾವ ಯಾವ ಥರ ಆಧಾರ್ ಅಡ್ರೆಸ್ ಇರುತ್ತೋ ಅದೇ ಥರನೇ ನೀವು ಈ ಫಾರ್ಮ್ನ, ಅಡ್ರೆಸ್ ಫಾರ್ಮ್ನ ಫಿಲಪ್ ಮಾಡಬೇಕಾಗತ್ತೆ. ಅದೇ ಥರ ಅಡ್ರೆಸ್ ಇದನ್ನು ಫಿಲಪ್ ಮಾಡಿಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡಿ. ಕರ್ನಾಟಕ ಅಂದರೆ ಕರ್ನಾಟಕ ಡಿಸ್ಟಿಕ್ ಸೆಲೆಕ್ಟ್ ಮಾಡಿಕೊಂಡು ಲಾಸ್ಟ್ ಬಂದ್ಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಒಂದು ಫಾರ್ಮ್ ಬರುತ್ತೆ. ಅದನ್ನು ಫಿಲಪ್ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಲಾಸ್ಟ್ ಸಬ್ಮಿಟ್ ಮಾಡಿಕೊಂಡ್ರೆ ಪಾನ್ ಕಾರ್ಡ್ ಅಪ್ಲಿಕೇಶನ್ ಕಂಪ್ಲೀಟ್ ಆಗುತ್ತೆ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you ಅಂತ ಹೇಳ್ತಾ, ಸಬ್ಸ್ಕ್ರಿಪ್ಷನ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಾನು ತಿಳಿಸ್ಕೊಟ್ಟಿರೋ ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. Thanks, thank you.